ನಿಷೇಧ ಮಾಡಿಸಿ,
ಬೀದಿ ಬಿಟ್ಟು ಸರ್ಕಾರ
ಬಿಜೆಪಿ ಅವರು ಮೂವ್ ಮಾಡಿ ರೆಸಲ್ಯೂಷನ್ ಯಾರು ಬೇಡ ಅಂದಿದ್ದಾರೆ?
ಮಾನ್ಯ
ಈ ದೇಶದಲ್ಲಿ
ಏನ್ ಸುನಿಲ್
ಮಾನ್ಯ ಅಧ್ಯಕ್ಷರೇ, ಅರವಿಂದ್ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಅಧಿಕಾರ ಶಿವಲಿಂಗೇಗೌಡರಿಗೆ
ಸಚಿವರು
ಉಡುಪಿಯಲ್ಲಿ ಬಂದ್ ಮಾಡು ಫಸ್ಟ್.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಅಂಕಿ ಅಂಶಗಳನ್ನ ಬೆಲ್ಲದವರು ಹೇಳಕತ್ತಾರ.
ಉಡುಪಿ ಬಂದ್ ಮಾಡು. ಉಡುಪಿ ಬಂದ್ ಮಾಡು,
ಅವರು ತಾಳ್ಮೆಯಿಂದ ಕುಂತ್ಕೊಂಡ್ ಕೇಳಿ, ಅದ್ರಾಗ ಏನಾರ ತಪ್ಪಿದ್ರೆ ಅವ್ರಿಗೆ ಸಮಜಾಯಿಸಿ ಕೊಡಕ್ ಅವಕಾಶ ಐತಿ. ಈಗ ತಾನೇ ಪ್ರಾರಂಭ ಮಾಡ್ಯಾರ, ಇನ್ ಎಷ್ಟೊತ್ತಿಗೆ ಮುಗಿಸ್ತೀರ ಅಂತ ನೀವು ಕೇಳ್ತೀರ.
ಇಲ್ಲ, ಅಂಕಿಅಂಶದ ಬಗ್ಗೆ ತಕರಾರಿಲ್ಲ.
ಶಿವಲಿಂಗೇಗೌಡ ಎಲ್ಲರೂ ಕೈ ಹಾಕೊಂತ ಬರ್ತಾನ.
ಸಿ.ಸಿ. ಪಾಟೀಲ್ ಸಾಹೇಬ್ರೆ, ಆಗಲ್ಲ.
ಅಂಕಿಅಂಶದ ಬಗ್ಗೆ ತಕರಾರಿಲ್ಲ. ನಮ್ಗೆ ನೀತಿ ಪಾಠ ಹೇಳ್ತಾ ಇದೀರಲ್ಲ, ಅದ್ರ ಬಗ್ಗೆ ತಕರಾರಿದೆ.
ನಾನು ಯಾರಿಗೂ ನೀತಿ ಪಾಠ ಹೇಳ್ತಾ ಇಲ್ಲ.
ಈಗ ನಿಮ್ ಸರ್ಕಾರದಲ್ಲಿ ನೀವು ತೆರಿಗೆ ವಸೂಲನೆ ಮಾಡಿಲ್ಲ, ನೀವು ನಿಷೇಧಕ್ಕೆ ಹೋರಾಟ ಮಾಡಿದ್ರಿ ಅಂದ್ರೆ ನಾನು ಒಪ್ಕೊಂತೀನಿ.
ಅಧ್ಯಕ್ಷರೇ,
ಎಲ್ಲಿ ಮಾಡಿದೀರಾ?
ಈಗ
ನೀವು ಪಾಸ್ ಮಾಡ್ರಿ, ಇವಾಗ್ಲೇ ರೆಸಲ್ಯೂಷನ್ ಮೂವ್ ಮಾಡಿ.
ಪ್ರಿಯಾಂಕಾ, ಪ್ರಿಯಾಂಕಾ, ಒಂದ್ ನಿಮಿಷ.
ಮಾಡಿ, ಇವಾಗ್ಲೇ ರೆಸಲ್ಯೂಷನ್ ಮೂವ್ ಮಾಡ್ಬಿಡಿ. ಬಟ್ ಹಿಂಗೆ ಯಾವಾಗ ಬೇಕು ಅವಾಗ ಗಾಂಧಿ ತತ್ವ ಉಪಯೋಗ ಮಾಡೋದು, ಯಾವಾಗ ಬೇಕು ಅವಾಗ RSS ತತ್ವ ಉಪಯೋಗ ಮಾಡೋದು, ಏನಿದು?
ನೀವು ಅದನ್ನ ಮಾಡ್ತೀರಿ ಖರ್ಗೆ ಅವರೇ, ನೀವು ಅದನ್ನ ಮಾಡ್ತೀರಿ ಖರ್ಗೆ ಅವರೇ, ನೀವು ಅದನ್ನ ಮಾಡ್ತೀರಿ,
ಅಧ್ಯಕ್ಷರೇ, ಅಧ್ಯಕ್ಷರೇ, ವಿರೋಧ ಪಕ್ಷದ ಉಪನಾಯಕರು ಮಾತಾಡ್ತಾರೆ, ಅವ್ರು
ನೀವು ಅದನ್ನ ಮಾಡ್ತೀರಿ.
ಸಿಸಿ ಪಾಟೀಲ್ ರೇ, ಇನ್ ಬೇಡ್ರಿ, ದಯವಿಟ್ಟು ಕೂತ್ಕೊಳ್ಳಿ.
ಮಾತಾಡ್ಲಿ, ಅವ್ರದ್ದು ಏನಿದ್ರು ಮತ್ತೆ ಕೊಡ್ಲಿ ಉತ್ತರ. ಇವರಿಗೆ ಯಾಕೆ ತೊಂದರೆ ಕೊಡ್ತಾರೆ ಅವ್ರು ಸುಮ್ನೆ?
ಬೆಲ್ಲದವ್ರ, ನೀವು ಶುರು ಮಾಡ್ರಿ, ಇಲ್ಲ ನಿಮ್ಮ ಸಮಯ ಮುಕ್ತಾಯ ಆಗ್ತೈತಿ ನೋಡು, ಸಮಯ ಮುಕ್ತಾಯ.
ಮಾನ್ಯ ಅಧ್ಯಕ್ಷರೇ, ಈ ಬಜೆಟ್
ಸನ್ಮಾನ್ಯ ಸಚಿವರೇ,
ಸರ್ಕಾರ ಉತ್ತರ ಕೊಡೋದಲ್ಲ, ಸರ್ಕಾರ ನಡಕ್ ಉತ್ತರ ಕೊಡೋದಲ್ಲ.
ಸರ್ಕಾರ ಎಲ್ಲ ಅವ್ರು ಹೇಳೋ ತಕ್ಷಣ ಉತ್ತರ ಕೊಡ್ತೀರಾ? ನೀವು ಉತ್ತರ ನೋಟ್ ಡೌನ್ ಮಾಡಿ ಉತ್ತರ ಕೊಡಿ, ಉತ್ತರ ಕೊಡಿ.
ಸಚಿವರೇ,
ಮೋಸ್ಟ್ ಮಿನಿಸ್ಟರ್.
ಅವ್ರು ನಿಂತಾಗ ಉತ್ತರ ಕೊಡೋದಂದ್ರೆ
ನಿಷೇಧ ಮಾಡ್ರಣ್ಣ ನೀವು, ಯಾರು ಬೇಡ
ಪ್ರಿಯಾಂಕಾ,
ಮತ್ತೆ ಕೆಲಸನೇ ಇಲ್ಲ.
ಅಂದಿದ್ದಾರೆ?
RSS
ಕೇಂದ್ರದಿಂದ
ಖರ್ಗೆ ಅವರ,
Veer Savarkar
ಪ್ರಿಯಾಂಕಾ ಅವರೇ, ಪ್ರಿಯಾಂಕಾ, ಪ್ರಿಯಾಂಕಾ,
ಮತ್ತೆ ಅದಕ್ಕೆ ಹೋಗ್ತೀರಂದ್ರೆ ಹೋಗೋಣ ಬರ್ರಿ, ನನಗೇನಿಲ್ಲ.
RSS ತರಬೇಕು.
ಅರೆ ನೀನು ಮೂರ್ ಪ್ರಶ್ನೆ ಕೇಳಿ ನಿನ್ನ ಉತ್ತರ ಸಿಕ್ಕಿಲ್ಲ ನಿಮ್ಮಿಂದ.
RSS ಏನಿದೆ ಇಲ್ಲಿ?
ಪ್ರಿಯಾಂಕಾ
ಇಲ್ಲಿ ಚರ್ಚೆ ಆಗ್ಲಾಕತ್ತದ
ಖರ್ಗೆ ಅವರ,
ಅವ್ರು ಮಾತಾಡಿ ಮುಗಿಸ್ಲಿ ಬಿಡಿ,
ಬಜೆಟ್ ಎಕ್ಸೈಸ್
ನನಗೇನಿಲ್ಲ ಅಧ್ಯಕ್ಷರೇ, ನಿಮ್ ಸರ್ಕಾರದಲ್ಲಿ
ಖರ್ಗೆ ಅವರ,
ಮಾತಾಡಿ ಮುಗಿಸ್ಲಿ ಅವ್ರು.
ಹಿಂಗಾಗ್ತಾ ಇದೆ ಹಂಗಾಗ್ತಾ ಇದೆ ಅಂತೀರಿ.
ನೀವು ದಯವಿಟ್ಟು ಡಿಸ್ಟರ್ಬ್ ಮಾಡಬೇಡ್ರಿ.
ಮತ್ತೇನು ಕೆಲಸನೇ ಇಲ್ಲ ಇವ್ರಿಗೆ.
ಅಂದ್ರೆ ನಮ್ಮಿಂದಾನೇ
ಬೆಲ್ಲದವ್ರ ಹೇಳ್ರಿ,
ಅವ್ರು ಕೊಡಿಸ್ರಿ.
ಇದೆಲ್ಲ ತಂದಿರೋದೇ, ನಾವು ಈ ವರ್ಷದಿಂದ ತಂದಿರೋದಂಗೆ ಹೇಳ್ತಾ ಇದ್ದಾರೆ.
ಬೆಲ್ಲದವ್ರ, ನನಗ್ ನಿಮ್ ಸಮಯ ಮುಕ್ತಾಯ ಆಗ್ತೈತಿ.
ಅರವಿಂದಣ್ಣ ಒಂದ್ ನಿಮಿಷ, ಅರವಿಂದಣ್ಣ, ಅರವಿಂದಣ್ಣ.
ನನಗೆ ಅಧ್ಯಕ್ಷರೇ, ನನಗೆ ತೊಂದರೆ ಮಾಡ್ದಂಗ ನೋಡ್ರಿ. ನಾನು ಯಾವ್ದ ರಾಜಕಾರಣ ಮಾತಾಡ್ತಾ ಇಲ್ಲ.
ನೋಡ್, ನೀವು ಯಾರಿಗೂ ಈಡಬೇಡ್ರಿ, ಮಾತಾಡ್ರಿ.
ಹಿಂದೂ ಕೂಡ ನಾವು ಕೂಡ ಅಲ್ಲಿದ್ದೀವಿ, ಈಗ ನಾವಿಲ್ಲದೇವಿ, ಮುಂದೆ ನಾವು ಆ ಕಡೆ ಇರ್ಬೋದು.
ಅವ್ರಿಗೆ ಮಾತಾಡ್ಬೇಡ ಅಂತ ಹೇಳ್ರಿ.
ಆದ್ರ ರಾಜ್ಯದ ಜನತೆ ನಮ್ಮನ್ನ ನೋಡ್ತಿರ್ತಾರ. ನಮ್ಮ ಮನಸ್ಸು ಎದಕ್ಕ, ಹೃದಯ ಎದಕ್ಕ ಮಿಡಿತೈತಿ, ನಮ್ಮ ಸೆನ್ಸಿಟಿವಿಟಿ ಎದಕ್ಕೈತಿ, ಅದ್ರ ಬಗ್ಗೆ ನಾವೆಲ್ಲರೂ ನೋಡ್ಕೊಂಡು ಮಾತಾಡ್ಬೇಕು. ಇವತ್ತು ಎಕ್ಸೈಸ್ ರೆವೆನ್ಯೂ ಏನೈತಿ, ಇದು ನಮ್ಮ ರಾಜ್ಯಕ್ಕೆ ಅನಿವಾರ್ಯ ಆಗುವಂತ ಪರಿಸ್ಥಿತಿ ಬಂದೈತಿ. ಆದ್ರೆ ಬೇರೆ ರಾಜ್ಯಗಳದಾವ್ ಈ ಎಕ್ಸೈಸ್ ರೆವೆನ್ಯೂ ಝೀರೋ ತಗೊಂಡು ಬಿಹಾರದಂತ ರಾಜ್ಯ ಎಕ್ಸೈಸ್ ರೆವೆನ್ಯೂ ಇಲ್ದಂಗ ತಮ್ಮ ರಾಜ್ಯ ನಡೆಸ್ತಾರ. ಅದು ಗುಜರಾತ್ ಅಂತ ರಾಜ್ಯ ಕೇವಲ 0.1% ಅವ್ರದ್ದು ರೆವೆನ್ಯೂ ಎಕ್ಸೈಸ್ ಇಂದ ಬರ್ತೈತಿ, ಅಂತ ರಾಜ್ಯ ನಡೆಸ್ತಾವು. ನಾವು ನಿಜವಾಗಿ ಇದ್ರ ಬಗ್ಗೆ ಸ್ಟಡಿ ಮಾಡಬೇಕು, ಇದ್ರ ಬಗ್ಗೆ ವಿಚಾರ ಮಾಡಬೇಕು.
ಸಭಾಧ್ಯಕ್ಷರೇ, ಗುಜರಾತಲ್ಲಿ ನನಗೆ ಗೊತ್ತಿದೆ, ಗುಜರಾತಲ್ಲಿ ಏನು ಬಂದ್ ಆಗಿಲ್ಲ,
ನಮ್ಮ ರಾಜ್ಯ ಎಕ್ಸೈಸ್ ರೆವೆನ್ಯೂ ಮೇಲೆ
ಬೆಲ್ಲದವ್ರ,
ಗುಜರಾತ್ ಬಂದ್
ಡಿಪೆಂಡ್ ಇಲ್ದಂಗ ನಾವು ಯಾವ ರೀತಿ ನಡೆಸ್ಬೇಕನ್ನುವಂತ ವಿಚಾರ ಗಂಭೀರವಾಗಿ ನಾವೆಲ್ಲರೂ ಸದಸ್ಯರು ನಾವು ಗಂಭೀರವಾಗಿ ವಿಚಾರ ಮಾಡಬೇಕು.
ಅಷ್ಟೇ ಬಹುತ್ ಮಿಲ್ತಾ ಹೈ ಅಂತಾರೆ ಎಲ್ಲರೂ. ಯಾವ ಕಿರಾಣಿ ಅಂಗಡಿಯಾಗೂ ಗುಜರಾತಲ್ಲಿ ಸಿಗತ್ತೆ ಸರಾಯಿ. ಬೆಲ್ಲ ಸಾಹೇಬ್ರೆ, ಈ ಕಡೆ ನೋಡಿ, ಗುಜರಾತಕ್ಕೆ ಹೋಗಿದ್ದೆ ನಾನು, ಅಲ್ಲಿ ಹೇಳಿದ್ರು ಬಂದ್ ಹೈ ಬಹುತ್ ಮಿಲ್ತಾ ಹೈ ಅಂತ ಹೇಳಿದ್ರು.
ಇದು ಯಾರ್ದೋ ಒಬ್ಬರದಲ್ಲ ಸರ್. ಮಾನ್ಯ ಎಕ್ಸೈಸ್ ಮಿನಿಸ್ಟರ್ ಅದಾರ, ಅವ್ರಿಗೆ ನಾವು ವಿನಂತಿ ಮಾಡ್ತೇನೆ. ಅವ್ರು ಬಂದ ಮೇಲೆ ರೇಟ್ ಟ್ಯಾಕ್ಸು ಏರ್ಸಿದ್ರು. ಅವ್ರ ಬಗ್ಗೆ ನಾನು ಕರಪ್ಷನ್ ಬಗ್ಗೆ ಮಾತಾಡಕ್ ಹೋದಿಲ್ಲ. ಎಕ್ಸೈಸ್ ಡಿಪಾರ್ಟ್ಮೆಂಟ್ ಕರಪ್ಷನ್ ಅದ್ರ ಬಗ್ಗೆ ದೊಡ್ಡ ಆರ್ಟಿಕಲ್ ಬಂದೈತಿ. ಅದ್ರ ಬಗ್ಗೆ ನಾನು ಕರಪ್ಷನ್ ಬಗ್ಗೆ ಮಾತಾಡಕ್ ಹೋದಿಲ್ಲ, ಯಾಕಂದ್ರೆ ನಾ ರಾಜಕಾರಣ ಮಾತಾಡೋದಿಲ್ಲ ಈಗ.
You are accusing the government of corruption.
ಸನ್ಮಾನ್ಯ
ನೀವು ಹೇಳ್ತಾ ಇದ್ರ ಮಿನಿಸ್ಟರ್ ಬಗ್ಗೆ ಮಾತನಾಡ್ತಾ ಇದ್ರ, ಅದ್ರ ಬಗ್ಗೆ ಮಾತನಾಡಕ್ ಹೋಗಲ್ಲ ಅಂದ್ಬಿಟ್ಟು ಹೇಳಿದ್ರೆ ಹೇಳಿ, ಏನಿದೆ
ನಾವು ಅದ್ರ ಬಗ್ಗೆ
ಬೆಲ್ಲದವ್ರ,
ದಾಖಲಾತಿಗಳು ಕೊಡಿ,
ಅಲ್ಲ, ಅವ್ರು ನನಗೆ
ನೀವು
ಕೊಡಿ.
ಮಾತಾಡೋದ್ ಬಿಟ್ಟು ನಡುವು ಮಾತಾಡತ್ತಾರ, ಅದಕ್ಕೆ ನಾ ಹೇಳತ್ತೀನಿ.
ಹಂಗಲ್ಲ ಸರ್, ನೀವೇನ್ ಹೇಳಿದ್ರಿ?
ಏ ಅಲ್ಲ ಅಲ್ಲ, ನಿಮ್ಗ ಆ ರೀತಿ ಅಂತ ಏನಾದ್ರು ಇತ್ರ
ಸರ್ಕಾರದಲ್ಲಿ ಏನೋ ಒಂದ್ ನಡೆದಿದೆ, ಮಂತ್ರಿಗಳ ಬಗ್ಗೆ ಆರ್ಟಿಕಲ್ ಬಂದಿದೆ, ಕೊಡಿ.
ಆಧಾರ ಇದ್ರೆ ಪ್ರೊಡ್ಯೂಸ್ ಮಾಡ್ರಿ. ಸುಮ್ನೆ
ಅಧ್ಯಕ್ಷರೇ ನೋಡಿ, ರಾಜಕೀಯ
ಎಲ್ಲಾದು
ಆಧಾರ ಇದ್ರೆ ಪ್ರೊಡ್ಯೂಸ್ ಮಾಡಿ, ಇಲ್ಲ ಅಂತಂದ್ರೆ ನಿಮ್ದು ಮುಂದೆ ಮಾತಾಡಿ.
ಮಾತಾಡೋದಿಲ್ಲ ಅಂದ್ಬಿಟ್ಟು ಎಲ್ಲದೂ ಹೇಳ್ತಾ ಇದ್ದಾರೆ.
ಇದ್ರ ಬಗ್ಗೆ ಸಬ್ಜೆಕ್ಟ್ ಬಗ್ಗೆ ಡಿಮಾಂಡ್ಸ್ ಬಗ್ಗೆ ಮಾತಾಡ್ತೇವಲ್ಲ, ಅದ್ರ ಬಗ್ಗೆನೂ ಮಾತಾಡ್ತೇನೆ. ಇದ್ರ ಬಗ್ಗೆ ನಾವೆಲ್ಲರೂ ಚಿಂತೆ ಮಾಡುವಂತ ವಿಚಾರ ಐತಿ.